ಯಾಜಕರಿಗೆ ನಮ್ಮದೊಂದು ನಮನ.
ಇಂದು ನಾವು ಯಾಜಕರ ಪಾಲಕರಾದ ಸಂತ ಜಾನ್ ಮರಿಯ ವಿಯಾನಿ ಇವರ ಹಬ್ಬವನ್ನು ಆಚರಿಸುತ್ತಿರುವ ಸುಸಂದರ್ಭದಲ್ಲಿ
ನಮ್ಮ ಧರ್ಮಕ್ಷೇತ್ರದ ಎಲ್ಲಾ ಗುರುಗಳಿಗಾಗಿ ಪ್ರಾರ್ಥಿಸೋಣ.
ಗುರುಗಳ ಪಾಲಕರಾಗಿರುವ ಜಾನ್ ಮರಿಯ ವಿಯಾನಿ ತಾವು ಯಾಜಕರಾಗಿ ಪ್ರಭುವಿನ ಸುವಾರ್ತೆಯನ್ನು ಸಾರಬೇಕು
ಎಂಬ ಮಹತ್ತರವಾದ ಆಕಾಂಕ್ಷೆಯೊಂದಿಗೆ ಗುರುಮಠವನ್ನು ಸೇರಿ
ತರಬೇತಿಯ ಸಮಯದಲ್ಲಿ ಸಾಕಷ್ಟು ಏಳುಬೀಳುಗಳನ್ನು ಕಂಡರೂ
ತಾನು ಯಾಜಕನಾಗಬೇಕೆಂಬ ಆಸೆಯನ್ನು ಕೈಬಿಡದೆ
ಎಲ್ಲ ಸವಾಲುಗಳನ್ನು ಮೆಟ್ಟಿ ಯಾಜಕನಾಗಿ ದೀಕ್ಷೆ ಪಡೆದು
ಯಾರೂ ಹೋಗಲು ಇಷ್ಟಪಡದ ಧರ್ಮಕೇಂದ್ರಕ್ಕೆ ಸೇವೆ ಸಲ್ಲಿಸಲು ತೆರಳಿ
ಅಲ್ಲಿಯ ಜನರ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಮಹಾನ್ ಸಂತರಾದರು.
ತಮ್ಮ ಪ್ರಾರ್ಥನೆಯ ಜೀವನ, ತಾಳ್ಮೆ, ಸಹನೆ, ದೀನತೆ
ಈ ಗುಣಗಳಿಂದ ಎಲ್ಲರ ಆಧ್ಯಾತ್ಮಿಕ ಬದುಕಿಗೆ ಬೆಳಕಾದರು.
ಅವರ ಪಾಲನೆಯಲ್ಲಿರುವ ನಮ್ಮ ಯಾಜಕ ಬಳಗವು
ಇಂದು ನೂರಾರು ಸವಾಲುಗಳನ್ನು ಎದುರಿಸುವ ಸ್ಥಿತಿಯಲ್ಲಿದೆ.
ಆದರೆ ದೇವರ ಕರೆಗೆ ತಥಾಸ್ತು ಎಂದಿರುವ ಗುರುವರ್ಗ
ಎದೆಗುಂದದೆ, ನಿರಾಶರಾಗದೆ ಮುಂದೆ ಸಾಗಲು
ಸಂತ ಜಾನ್ ಮರಿಯ ವಿಯಾನ್ನಿಯವರು ಸ್ಫೂರ್ತಿಯಾಗಿರಲಿ.
ಈ ಸಂತರ ಆದರ್ಶ ನಮ್ಮೆಲ್ಲ ಗುರುಗಳಿಗೆ ಸದಾ ಪ್ರೇರಣೆಯಾಗಿರಲಿ.
ತಮ್ಮ ಪಾಲನೆಗೆ ದೊರೆತಿರುವ ಭಕ್ತವೃಂದವನ್ನು ಪ್ರೀತಿಯಿಂದ ಪರಿಪಾಲಿಸುತ್ತಾ
ಎಲ್ಲರ ಆಧ್ಯಾತ್ಮಿಕ ಸಾಮಾಜಿಕ ಏಳಿಗೆಗಾಗಿ ಶ್ರಮಿಸುವ ಶಕ್ತಿಯನ್ನು ಸಂತರು ಬೇಡಿ ಅನುಗ್ರಹಿಸಲಿ.
ಹಾಗೆಯೇ ಭಕ್ತಾದಿಗಳು ತಮ್ಮ ಧರ್ಮ ಕೇಂದ್ರಕ್ಕೆ ಬರುವ ಗುರುಗಳು
ದೇವರ ಪ್ರತಿನಿಧಿಗಳು, ಅವರಿಂದ ಆಯ್ಕೆಯಾದವರು
ನಮ್ಮ ಧಾರ್ಮಿಕ ಬದುಕಿಗೆ ಸರಿದಾರಿ ತೋರುವ
ಸಂಸ್ಕಾರಗಳನ್ನು ನೀಡಿ ಪರಿಪಾಲಿಸುವರು ಎಂಬುದನ್ನು ಮರೆಯಬಾರದು.
ಗುರುಗಳು ತಮ್ಮ ಹೆತ್ತವರನ್ನು, ಹುಟ್ಟಿದ ಊರನ್ನು
ಕೊನೆಗೆ ತನಗೆ ಇಷ್ಟವಾದುದೆಲ್ಲವನ್ನೂ ತ್ಯಜಿಸಿ
ಪ್ರಭುವಿನ ಸ್ವರವನ್ನು ಕೇಳಿ ಶಿರಬಾಗಿ ಸೇವೆ ಮಾಡಲು ಮುಂದಾಗಿ
ಯಾವುದೋ ಊರು, ಅಲ್ಲಿಯ ಜನರೇ ತನ್ನ ಜನರೆಂದು ತಿಳಿದು ಸೇವೆ ಮಾಡುತ್ತಿರುವಾಗ
ಅವರ ಬಗ್ಗೆ ಹಗುರವಾಗಿ ಮಾತನಾಡದಿರೋಣ.
ಅವರಲ್ಲಿಯೂ ನ್ಯೂನ್ಯತೆಗಳಿರುತ್ತವೆ, ಅವರು ಸ್ವರ್ಗದಿಂದ ಇಳಿದು ಬಂದಿಲ್ಲ ಎಂಬುದು ನೆನಪಿರಲಿ.
ಗುರುಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಮುನ್ನ
ಅವರು ನಮ್ಮ ಕುಟುಂಬದವರಾಗಿದ್ದರೆ ಮಾತನಾಡುತ್ತಿದ್ದೇವೆಯೇ ಎಂದು ಯೋಚಿಸಿ.
ಅವರನ್ನು ನಿಮ್ಮ ಮಗ, ನಿಮ್ಮ ಸಹೋದರ ಎಂಬ ಭಾವನೆ ಮೂಡಿಸಿಕೊಳ್ಳಿ.
ಸುವಾರ್ತೆ ಸಾರುವ ಅವರ ಕಾರ್ಯಕ್ಕೆ ನೀವು ಕೈಜೋಡಿಸಿ ಸಹಕಾರ ನೀಡಿ.
ಎಲ್ಲವನ್ನೂ ಬಿಟ್ಟು ಬಂದಿರುವ ಗುರುಗಳಿಗೆ ತಾವಿರುವ ಧರ್ಮಕೇಂದ್ರವೇ ತಮ್ಮ ಕುಟುಂಬವೆಂಬ
ಮಧುರ ಭಾವನೆ ಮೂಡುವಂತೆ ಮಾಡುವ ಜವಾಬ್ದಾರಿ ಪ್ರತಿ ಧರ್ಮಕೇಂದ್ರದ ಭಕ್ತಾದಿಗಳದ್ದು ಎಂಬುದನ್ನು ಮರೆಯಬಾರದು.
ನಮ್ಮ ಹುಟ್ಟಿನಿಂದ ಸಮಾಧಿ ಸೇರುವ ತನಕ
ನಾವು ಕರೆದಾಗ ಹಗಲು ರಾತ್ರಿ ಎನ್ನದೆ,
ಮಳೆ, ಚಳಿ, ಗಾಳಿ, ಬಿಸಿಲು ಲೆಕ್ಕಿಸದೆ
ಸಂಸ್ಕಾರಗಳನ್ನು ನೀಡಲು ಧಾವಿಸಿ ಬರುವವರು ಈ ನಮ್ಮ ಯಾಜಕರು.
ಇಂತಹ ಗುರುಗಳಿಗೆ ನಾವು ಯಾವಾಗಲೂ ಚಿರಋಣಿಗಳಾಗಿರೋಣ.
ಹಾಗೆಯೇ ಅವರು ಮನುಷ್ಯರು, ಅವರಿಗೂ ನೋವು, ದುಃಖ, ಬೇಸರವಾದಾಗ ನಾವು ಅವರಿಗಾಗಿ ಪ್ರಾರ್ಥಿಸೋಣ.
ಅವರ ಜೊತೆ ನಿಲ್ಲೋಣ.
ಪ್ರತಿದಿನ ನಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ನಮ್ಮ ಗುರುಗಳಿಗಾಗಿ ಪ್ರಾರ್ಥಿಸಲು ಮರೆಯದಿರೋಣ.
ಗುರುಗಳಿಗೆ ದೇವರು ಉತ್ತಮ ಆರೋಗ್ಯ ಭಾಗ್ಯವನ್ನು ನೀಡಲಿ.
ಅವರ ಸುವಾರ್ತೆ ಸಾರುವ ಕಾರ್ಯ ಎಲ್ಲ ಅಡ್ಡಿಗಳನ್ನು ದಾಟಿ ಸರಾಗವಾಗಿ ಮುಂದೆ ಸಾಗಲಿ.
ಮಾತೆ ಮರಿಯಮ್ಮನವರು ನಮ್ಮ ಯಾಜಕರ ಬದುಕಿನಲ್ಲಿ ಸದಾ ಜೊತೆಗಿದ್ದು ಮುನ್ನಡೆಸಲಿ ಎಂದು ಪ್ರಾರ್ಥಿಸೋಣ.
ನಮ್ಮ ನಮ್ಮ ಧರ್ಮ ಕೇಂದ್ರಗಳಲ್ಲಿ ದುಡಿದು ಮಡಿದಿರುವ ಗುರುಗಳಿಗೆ ಸ್ವರ್ಗೀಯ ಸೌಭಾಗ್ಯವನ್ನು ಅನುಗ್ರಹಿಸಲಿ ಎಂದು ಬೇಡೋಣ.
ನಮ್ಮ ಎಲ್ಲ ಪ್ರೀತಿಯ ಗುರುಗಳಿಗೆ ನಿಮ್ಮ ದಿನದ ಶುಭಾಶಯಗಳು.
ನಗು ನಗುತ್ತಾ ಪ್ರಭುವಿನ ಸೇವೆಯಲ್ಲಿ ಮುಂದೆ ಸಾಗಿರಿ.
ಪ್ರೀತಿಯ ಯಾಜಕ,
ನೀ ಪ್ರಭುವಿನ ಸೇವಕ,
ದೈವವಾಕ್ಯದ ಪರಿಪಾಲಕ,
ಜನಸೇವೆಯೇ ನಿನ್ನ ಕಾಯಕ.
ಕುಗ್ಗದಿರು ಜನತೆಯ ನಿಂದೆಗೆ,
ಪ್ರಭುವೇ ಇರುವರು ನಿನ್ನ ಜೊತೆಗೆ.
ಮಾತೆ ಮರಿಯ ಓಡಿ ಬರುವಳು ನಿನ್ನ ಕಣ್ಣೀರಿಗೆ.
ನಿನ್ನ ಬದುಕು ಮುಡಿಪಾಗಿರಲಿ ಪ್ರಭುವಿಗೆ.
ಗುರುಗಳ ದಿನದ, ಯಾಜಕ ದಿನದ ಶುಭಾಶಯಗಳು. ದೇವರು ಎಲ್ಲಾ ಯಾಜಕರನ್ನು ಹರಸಿ ಆಶೀರ್ವದಿಸಲಿ. ಪಿತಾ ದೇವರು, ಸುತ ದೇವರು, ಪವಿತ್ರಾತ್ಮ ದೇವರು ಎಲ್ಲಾ ಯಾಜಕರನ್ನು ಹರಸಿ ಆಶೀರ್ವದಿಸಲಿ.
ಆಮೇನ್.